Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Vijayanagara ಶ್ರೀಕೃಷ್ಣದೇವರಾಯ ವಿವಿ ಘಟಿಕೋತ್ಸವದ ನಕಲಿ ಪ್ರಮಾಣ ಪತ್ರ ಪ್ರಕರಣದ ಕುರಿತು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ನಡೆಸಲು ವಿಶ್ವವಿದ್ಯಾಲಯದಲ್ಲಿ ಶುಕ್ರವಾರ ಜರುಗಿದ ಸಿಂಡಿಕೇಟ್ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಘಟಿಕೋತ್ಸವದ ನಕಲಿ ಪ್ರಮಾಣಪತ್ರ ಕುರಿತು ಸಭೆಯಲ್ಲಿ ಹೆಚ್ಚು ಚರ್ಚಿತವಾಯಿತಲ್ಲದೆ, ಘಟನೆಯ ತೀವ್ರತೆ ಹಿನ್ನೆಲೆಯಲ್ಲಿ ನಿವೃತ್ತ ನ್ಯಾಯಾಧೀಶರಿಗೆ ತನಿಖೆ ವಹಿಸಲು ನಿರ್ಣಯಿಸಲಾಯಿತು. ತನಿಖೆಯ ವರದಿಯನ್ನು ನಲವತ್ತೈದು ದಿನದೊಳಗೆ ಪಡೆಯಬೇಕು. ವರದಿಯನ್ನಾಧರಿಸಿ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿ ಮುಂದಿನ ಹಂತದ ಕಾನೂನಾತ್ಮಕ ಕ್ರಮ ಜರುಗಿಸಲು ಸಭೆ ನಿರ್ಧರಿಸಿತು. ಆದರೆ ಹಗರಣದ ತೀವ್ರತೆಯನ್ನು ಮನಗಂಡು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ನೀಡುವುದು ಸೂಕ್ತ ಎಂದು ಸಭೆ ನಿರ್ಧಾರಕ್ಕೆ ಬಂದಿದೆ. ವಿವಿಯ ಹೊರಗುತ್ತಿಗೆ ನೌಕರರ ಪಿಎಫ್ ಹಣ ದುರ್ಬಳಕೆ ಪ್ರಕರಣ, ಪ್ರಸಾರಾಂಗ ವಿಭಾಗಕ್ಕೆ ಸಹಾಯಕ ನಿರ್ದೇಶಕರ ನೇಮಕ ಸೇರಿದಂತೆ ವಿಶ್ವವಿದ್ಯಾಲಯದ ಆಡಳಿತಾತ್ಮಕ ವಿಚಾರಗಳ ಕುರಿತು ಸಭೆ ಚರ್ಚಿಸಿದೆ. ಪ್ರಸಾರಾಂಗಕ್ಕೆ ಇಬ್ಬರು ಮಾತ್ರ ಅರ್ಜಿ ಸಲ್ಲಿಸಿದ್ದು, ಪೂರ್ಣ ಪ್ರಮಾಣವಾಗಿ ಕಾರ್ಯನಿರ್ವಹಿಸುವವರನ್ನು ನೇಮಿಸಬೇಕು. ಈ ವಾರದೊಳಗೆ ಪ್ರಸಾರಾಂಗಕ್ಕೆ ನೇಮಕ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ವಿವಿ ಸಿದ್ಧಪಡಿಸಿದ ಪದವಿ ವಿದ್ಯಾರ್ಥಿಗಳ ಪಠ್ಯಪುಸ್ತಕದಲ್ಲಿನ ದೋಷ ಕುರಿತು ಸಭೆಯಲ್ಲಿ ಚರ್ಚೆಗೆ ಬಂದಿದ್ದು, ಸಂಬಂಧಿಸಿದವರಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಅವರಿಂದ ಉತ್ತರವೂ ಬಂದಿದೆ. ಮುಂದಿನ ದಿನಗಳಲ್ಲಿ ಹೀಗಾಗದಂತೆ ಎಚ್ಚರ ವಹಿಸುವಂತೆ ಸೂಚಿಸಲಾಗಿದೆ ಎಂದು ಸಭೆಯಲ್ಲಿ ತಿಳಿಸಲಾಯಿತು.
Ballari Vijayanagara ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿಯಲ್ಲಿ ಇತ್ತೀಚೆಗೇನು ನಾವು ಕಳೆದ ಮೂರ್ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀವಿ, ಒಂದು ಸುದ್ದಿ ಹರಡ ಹರಡಾಡ್ತಾ ಇದೆ. ಏನು ಅಂದರೆ ವಿ ವಿ ಘಟಿಕೋತ್ಸವ ಪ್ರಮಾಣ ಪತ್ರನ ಏನು ರಿಜಿಸ್ಟರ್ ಕುಲಪತಿಗಳು ಅನುಮತಿ ಇಲ್ಲದೇನೆ, ಯಾವುದೇ ಅವರಿಗೆ ಗೊತ್ತಿಲ್ಲದೇನೆ ಏನು ನಕಲಿ ಪ್ರಮಾಣ ಪತ್ರಗಳನ್ನು ಇಶ್ಯೂ ಆಗಿದ್ದಾವೆ. ಆ ಒಂದು ಇಶ್ಯೂ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಗೊತ್ತಾಗ್ತಿರೋದು ಏನಂತಂದ್ರೆ, ಯೂನಿವರ್ಸಿಟಿಯಲ್ಲಿರುವ ಕುಲಪತಿಗಳಿಗೆ ಗೊತ್ತಾಗ್ದೇನೆ ಮೂರು ಸಾವಿರಕ್ಕೂ ಹೆಚ್ಚು ಏನೋ ನಕಲಿ ಪ್ರಮಾಣ ಪತ್ರಗಳು ಇವತ್ತು ಹೊರಗಡೆ ಹೋಗ್ತಾ ಇದಾವೆ. ಅಂದ್ರೆ ಇವತ್ತು ಯೂನಿವರ್ಸಿಟಿಯ ಯಾವ ರೀತಿ ಒಂದು ಕಾರ್ಯನಿರ್ವಹಿಸುತ್ತಂತೇಳಿ ಇವತ್ತು ಇಲ್ಲಿ ತೋರಿಸ್ಕೊಡುತ್ತೆ. ಸೊ ನಾವು ಇಲ್ಲಿ A I D S O ವಿದ್ಯಾರ್ಥಿ ಸಂಘಟನೆ ಪ್ರಶ್ನೆ ಮಾಡ್ತಿರೋದು, ಯಾಕೆ ಈ ತರ ಒಂದು ಆಡಳಿತಾತ್ಮಕ ಕೆಲಸಗಳನ್ನ ಮಾಡ್ತಾ ಇದೆ? ಇಲ್ಲಿ ಇವತ್ತು ಬೇಕಾಗಿರುವಂಥದ್ದು ಯೂನಿವರ್ಸಿಟಿಗಳಲ್ಲಿ ಇವತ್ತು ವಿ ಸಿಗಳಾಗಿರ್ಬೋದು, ರಿಜಿಸ್ಟರ್ಗಳಾಗಿರ್ಬೋದು, ಎಲ್ಲ ಸಿಂಡಿಕೇಟ್ ಸದಸ್ಯರೆಲ್ಲ ಇರ್ತಾರೆ, ಡೀನ್ಗಳಿರ್ತಾರೆ, ಅವರು ಎಲ್ಲ ಸೇರ್ಕೊಂಡು ಇವತ್ತು ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಇದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದೀವಿ. ಯೂನಿವರ್ಸಿಟಿ ಕುಲಪತಿಗಳಿಗೆ ಗೊತ್ತಿಲ್ಲದೇನೆ ಮೂರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಏನು ಪ್ರಮಾಣ ಪತ್ರಗಳು ನಕಲಿ ಆಗ್ಬಿಟ್ಟು ದುಡ್ಡು ಇಸ್ಕೊಂಡು ಏನೋ ಅವರ ಸೀಲು ಸೈನ್ ಹಾಕ್ಸ್ಕೊಂಡು ಹೋಗ್ತಾರೆ ಅಂದ್ರೆ ವಿದ್ಯಾರ್ಥಿಗಳು ಎಲ್ಲಿ ಇವತ್ತು ಸೆಕ್ಯೂರಿಟಿ ಇದೆ? ಹಾಗಾದ್ರೆ ಯೂನಿವರ್ಸಿಟಿ ಅಂತೇಳಿ ಇವತ್ತು ದೊಡ್ಡದಾಗಿ ಹೆಸರು ಏನೋ ಇವತ್ತು ಹೇಳ್ಕೊಂತಾರೆ, ಆದ್ರೆ ಇವತ್ತು ಒಂದು ಸರಿಯಾದ ಒಂದು ಆಡಳಿತಾತ್ಮಕ ಕೆಲಸಗಳು ಆಗ್ತಾ ಇಲ್ಲ. ಇಲ್ಲಿ ಇವತ್ತು ಎಷ್ಟೋ ನೋಡ್ತಾ ಇದೀವಿ, ಈ ತರ ಆಗೋದ್ರಿಂದ ಇವತ್ತು ಯೂನಿವರ್ಸಿಟಿ ಮೇಲೆ ಇವತ್ತು ನಂಬಿಕೆನ ಕಳೆದುಕೊಳ್ತಾರೆ ವಿದ್ಯಾರ್ಥಿಗಳು. ಹಾಗೇನೆ ಇವತ್ತು ಸಮಾಜದಲ್ಲಿ ಒಂದು ಯೂನಿವರ್ಸಿಟಿಗೆ ಹೆಸರಿರುವಂತ ಕಳಂಕ ಹೋಗುತ್ತೆ, ಇವತ್ತು ಕಳಂಕ ಬಂದಿದೆ. ಸೊ ಇದನ್ನೆಲ್ಲ ಇವತ್ತು ಪ್ರಶ್ನೆ ಮಾಡ್ತಾ ಈಗೇನು ಮೊನ್ನೆ ಸಿಂಡಿಕೇಟ್ ಸಭೆಯಲ್ಲಿ ಎಲ್ಲ ನಿರ್ಧಾರ ತಗೊಂಡಿದ್ದಾರೆ, ನಲವತ್ತೈದು ದಿನದಲ್ಲಿ ವರದಿ ಸಲ್ಲಿಸಬೇಕು, ಎಫ್ ಐ ಆರ್ ಅದರಲ್ಲಿ ಭಾಗಿಯಾದವರಿಗೆ ಎಫ್ ಐ ಆರ್ ಆಗ್ಬೇಕು, ಸರಿಯಾದ ತನಿಖೆ ಆಗ್ಬೇಕಂತೇಳಿ.
ಈ ಕಾರ್ಯ ಈಗಾಗಲೇ ನಡೀಬೇಕಾಗಿತ್ತು. ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕಾಗಿತ್ತು. ಇಲ್ಲಿಗೆ ಡಿ ಬಹಳ ದಿನಗಳ ಕಾಲ ಡಿಲೇ ಆಗಿದೆ. ಇನ್ನೂ ಡಿಲೇ ಆಗಬಾರ್ದು. ಕೂಡಲೇ ಯೂನಿವರ್ಸಿಟಿ ಎಚ್ಚೆತ್ಕೊಂಡು ಇದರ ಕುರಿತು ಕ್ರಮಗಳ ತಗೊಂಡು ಯಾರು ಅಪರಾಧಿಗಳವರು ಸರಿಯಾದ ಶಿಕ್ಷೆ ಆಗೋ ಥರ ಕಾನೂನು ಕ್ರಮಗಳು ತಗೋಬೇಕಂತೇಳಿ ಎ I D S ವಿದ್ಯಾರ್ಥಿ ಸಂಘಟನೆ ಆಗ್ರಹ ಪಡಿಸ್ತಾ ಇದೆ. ಕೆ ಈರಣ್ಣ, ಜಿಲ್ಲಾ ಅಧ್ಯಕ್ಷ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.